ಸರ್ಕಾರ ಟೊಮ್ಯಾಟೊ ಬೆಳೆಗಾರರಿಗೆ ಸೂಕ್ತ ಬೆಲೆ ನೀಡುವಂತೆ ರೈತ ಎಸ್ ಮಹಾಂತೇಶ್ ಆಗ್ರಹ. ಜಿಲ್ಲೆಯಲ್ಲಿ ಟೊಮ್ಯಾಟೊ ಬೆಳೆದ ರೈತರು ಸಂಕಷ್ಟದಲ್ಲಿ ಇದ್ದಾರೆ. ಕಳೆದ ಐದಾರು ತಿಂಗಳಿಂದ ಟೊಮ್ಯಾಟೊಗೆ ಸರಿಯಾದ ಬೆಲೆ ಸಿಗದೆ ಕಂಗಾಲಾಗಿದ್ದಾರೆ. ಉತ್ತಮ ಬೆಳೆ ನಿರೀಕ್ಷೆಯಲ್ಲಿ ನರ್ಸರಿಗಳಲ್ಲಿ ಸಸಿ ತಂದು ನಾಟಿ ಮಾಡಿ ಬೀಜ, ಗೊಬ್ಬರ ಸೇರಿದಂತೆ ಕೂಲಿ ವೆಚ್ಚ ಸೇರಿ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿದ್ದಾರೆ. ಆದರೆ ಮಾರುಕಟ್ಟೆಯಲ್ಲಿ ಭಾರಿ ಪ್ರಮಾಣದಲ್ಲಿ ಟೊಮ್ಯಾಟೊ ದರ ಕುಸಿದ ಕಾರಣ ಹಾಕಿದ ಬಂಡವಾಳವು ಕೈಗೆ ಸಿಗದೆ ಸಾಲದ ಸುಳಿಗೆ ಸಿಲುಕಿದ್ದಾರೆ. ಟೊಮ್ಯಾಟೊ ಬೆಳೆಯುವುದು ರೈತರಿಗೆ ಸವಾಲಿನ ಕೆಲಸ. ಯಾವಾಗ ಲಾಭ, ಯಾವಾಗ ನಷ್ಟ ಎಂಬುದೇ ತಿಳಿಯುವುದಿಲ್ಲ. ಇದೀಗ ಜಿಲ್ಲೆಯಿಂದ ಕಟಾವು ಮಾಡಲಾಗುತ್ತಿರುವ ಟೊಮ್ಯಾಟೊಗೆ ಪ್ರತಿ ಬಾಕ್ಸ್ಗೆ ಇಂದಿನ ಮಾರುಕಟ್ಟೆಯಲ್ಲಿ ನೂರರಿಂದ ನೂರೈವತ್ತು ರೂಪಾಯಿ ಖರೀದಿಯಾಗುತ್ತಿದೆ. ಇದರಲ್ಲಿ ಸಾಗಾಣಿಕೆ ವೆಚ್ಚ, ಕೂಲಿ ಕಾರ್ಮಿಕರ ವೆಚ್ಚಕ್ಕೆ ಇದು ಸರಿ ಹೋಗುತ್ತದೆ. ನಿರ್ವಹಣೆ ವೆಚ್ಚ ದುಪ್ಪಟ್ಟಾಗಿದ್ದು ಪ್ರತಿ ಎಕರೆಗೆ ತಾಂತ್ರಿಕ ಪದ್ಧತಿಯಡಿ ಟೊಮ್ಯಾಟೊ ಬೆಳೆಯಲು ಎರಡು ಲಕ್ಷಕ್ಕೂ ಹೆಚ್ಚು ಖರ್ಚಾಗುತ್ತದೆ. ಮುನ್ನೂರ ಐವತ್ತು ದರದಲ್ಲಿ ಒಂದು ಬಾಕ್ಸ್ ಮಾರಾಟವಾದರೆ ಮಾತ್ರ ಲಾಭ ಕಾಣಬಹುದು. ಆದರೆ ಈಗಿನ ದರ ನೂರರಿಂದ ನೂರ ಐವತ್ತು ರೂಪಾಯಿಗೆ ಕುಸಿತವಾಗಿದೆ. ಸರ್ಕಾರವು ಟೊಮ್ಯಾಟೊಗೆ ಬೆಂಬಲ ಬೆಲೆ ಘೋಷಿಸಬೇಕು ಎಂದು ಆಗ್ರಹಿಸಿದ್ದಾರೆ.
ನಮ್ಮ ಹೆಸರು ಎಸ್ ಮಹಾಂತೇಶ್ ಅಂತೇಳಿ. ಬೋಸದೇವರಟ್ಟಿ ಗ್ರಾಮದಲ್ಲಿ ಸುಮಾರು ಎರಡೂವರೆ ಎಕರೆ ಎಚ್ ಎಂ ಕ್ಲಾಸ್ ಅವರ ಅಂಬರೀಷ್ ತಳಿಯನ್ನು ಏಪ್ರಿಲ್ ಆರನೇ ತಾರೀಕು ಚಳ್ಳಕೆರೆ ನರ್ಸರಿಯಿಂದ ತಂದು ಸುಮಾರು ಹದಿನಾರು ಸಾವಿರ ಸಸಿಗಳು ತಂದು ನಾಟಿ ಮಾಡಿರ್ತೇವೆ. ಇಲ್ಲಿಗೆ ಸುಮಾರು ಎಪ್ಪತ್ತು ದಿನದ ಕ್ರಾಪ್ ಆಗಿರುತ್ತೆ. ಈಗ ಶಾಂಪಲ್ ಸ್ಟಾರ್ಟ್ ಆಗಿದೆ. ಆದರೂ ಅಲ್ಲಿಂದ ಇಲ್ಲಿವರೆಗೂ ಏನು ಮೇಂಟೈನ್ ಮಾಡಿದ್ರು ಸಹ ಒಂದು ವಾತಾವರಣದ ವೈಪರೀತ್ಯದಿಂದಾಗಿ ಆ ಏನೇ ನಾಲ್ಕು ದಿನ ಐದು ದಿನಕ್ಕೆ ಒಂದ್ಸಾರಿ ಸ್ಪ್ರೇ ಮಾಡಿ ಸಹ ರೋಗಗಳು ಹತೋಟಿಗೆ ಬರ್ತಾ ಇಲ್ಲ. ಇಂಥ ಸಂದರ್ಭದಲ್ಲಿ ಬೆಲೆನೂ ಸಹ ಬಹಳ ಪಾತಾಳಕ್ಕೆ ಹೋಗಿದೆ. ಸತತವಾಗಿ ಆರು ಏಳು ತಿಂಗಳಿಂದ ಟೊಮೆಟೊ ಬೆಳೆಗಾರರು ಆ, ಕಣ್ಣಲ್ಲಿ ನೀರೆಲ್ಲ ರಕ್ತ ಬರೋಂಥ ಪರಿಸ್ಥಿತಿ ಆಗಿದೆ. ಇದೀಗ ಸ್ವಲ್ಪ ಚೇತರಿಕೆ ಕಾಣ್ತಾ ಇದೆ. ಆದ್ರೆ ಮುಂದಿನ ದಿನದಲ್ಲಿ ಏನಾಗುತ್ತೆ ಹೇಳಕ್ ಬರೋದಿಲ್ಲ. ಈ ವಾತಾವರಣದ ಒಂದು ಒಂದು ಇದರಿಂದ ಈಗ ಇನ್ನ ಮುಚ್ಕೊಳೋದು ಹಿಂಗೆಲ್ಲ ಆಗಿ ಆಲೆ ಮಜ್ಜಿಗಳು ಸ್ಟಾರ್ಟ್ ಆಗಿದಾವೆ. ಈಗ ಸರ್ಕಾರ ಈ ಟೊಮೆಟೊ ಬೆಳೆಗಾರರ ಒಂದು ರಕ್ಷಣೆಗೆ ಕೂಡಲೇ ಧಾವಿಸಿ ಇದಕ್ಕೆ ಬೆಂಬಲ ಬೆಲೆ ಘೋಷಣೆ ಮಾಡಬೇಕು. ಯಾಕಪ್ಪ ಅಂದ್ರೆ ಈಗಾಗಲೇ ನಾವು ಇದಕ್ಕೆ ಸುಮಾರು ಒಂದು ನಾಲ್ಕು ಲಕ್ಷ ದುಡ್ಡು ಖರ್ಚು ಮಾಡಿರ್ತೀವಿ. ಈಗ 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 ಇದು ಹಲವಾರು ರೋಗಗಳಿಗೆ ತುತ್ತಾಗಿ ನಾವು ಏನು ಏನು ಎಫರ್ಟ್ ಹಾಕಿದ್ರು ಸಹ ಇದು ಕಂಟ್ರೋಲ್ ಆಗ್ತಾ ರೋಗಗಳು ಕಂಟ್ರೋಲ್ ಆಗಿಲ್ಲ. ಮತ್ತು ಇದಕ್ಕೆ ಸಂಬಂಧಪಟ್ಟರು ಇದುವರೆಗೂ ಯಾರೂ ರೈತರಿಗೆ ಮಾಹಿತಿ ಕೊಡೋಕ್ಕಾಗಲಿ ಮತ್ತೊಂದಾಗಲಿ ಇಲಾಖೆಯವರು ಯಾರೂ ಸಹ ಈ ಭಾಗದಲ್ಲಿ ಯಾರು ತೋಟಗಾರಿಕೆ ಇಲಾಖೆಯವರು ಯಾರು ಈ ಒಂದು ಕೆಲಸಗಳು ಮಾಡ್ತಾ ಇಲ್ಲ. ಮುಂದಿನ ದಿನದಲ್ಲಿ ತೋಟಗಾರಿಕೆ ಇಲಾಖೆಯವರು ರೈತರಿಗೆ ಸೂಕ್ತ ಕ್ರಮಗಳು ಕೈಗೊಳ್ಳಬೇಕಂತೇಳಿ ಅವರು ಮಾಹಿತಿ ಕೊಟ್ಟು ಉತ್ತಮವಾದ ಪ ಫಸಲು ಬರೋದಕ್ಕೆ ಅವರು ಸಹಕರಿಸ್ಬೇಕು. ಹಾಗೂ ಈ ಒಂದು ಬೆಳೆಗೆ ಸೂಕ್ತವಾದ ಬೆಂಬಲ ಬೆಲೆ ಘೋಷಣೆ ಮಾಡಬೇಕು ಸರ್ಕಾರಗಳು. ಹಾಗಾದ್ರೆ ಮಾತ್ರ ಈ ಟೊಮೆಟೊ ಬೆಳೆಗಾರ ಉಳಿಯೋದಕ್ಕೆ ಸಾಧ್ಯ ಐತೆ ಅಂತ ಹೇಳ್ತಾ ನನ್ನ ಎರಡು ಮಾತುಗಳು ಮುಗಿಸ್ತೀನಿ.
ಸರ್, ಈಗ ಸಸಿನ ಏನು ರೇಟಲ್ಲಿ ತಂದಿದ್ದೀರಿ ಸರ್?
ಸಸಿ ಬಂದು ಇದು ಒಂದೂವರೆ ರೂಪಾಯಿ ಒಂದು ಸಸಿ.
ಎಷ್ಟು ಸ ಎಷ್ಟು ಸಾವಿರ ಸಸಿಗಳು ಹಾಕಿದ್ರಿ?
ಈಗ ಹದಿನಾರು ಸಾವಿರ ಸಸಿ.
ಸರ್ಕಾರ ಈಗ ಬೆಲೆ ಏನನ್ನ ಏರಿಕೆ ಮಾಡಿದೆಯಾ ಅಥವಾ ಏನಂತ?
ಸರ್ಕಾರ ಏನು ಬೆಲೆ ಏರಿಕೆ ಏನು ಏನಿಲ್ಲ. ಸರ್ಕಾರಗಳು ಬೆಲೆ ಏ ಬೆಲೆ ಜ ಟೊಮೆಟೊ ಬೆಲೆ ಜಾಸ್ತಿ ಆದಾಗ ಸರ್ಕಾರಗಳು ರೈತನ ಮೇಲೆ ಕಣ್ಣು ಮಾ- ಹಾಕ್ತವೆ ವಿನ ಸರ್ಕಾರ ರೈತಗೆ ಬಿದ್ದಾಗ ಯಾವತ್ತೂ ಅದು ಅವರು ನೆರವಿಗೆ ಧಾವಿಸಿಲ್ಲ. ಇದುವರೆಗೂ ನಾವು ಕೇಳ್ದಂಗೆ ಯಾವುದೇ ಮಾಧ್ಯಮದಾಗ ಹೋದ ವರ್ಷ ಎಲ್ಲ ಕೆಂಪು ಸುಂದರಿಗೆ ಡಿಮ್ಯಾಂಡ್ ಬಂತೆ ಅಂತೇಳಿ ರೀಲ್ಸ್ ಮಾಡೋದು ಎಲ್ಲ ಮಾಡಿ ಮಾಡಿ ಒಂದು ವಾರದೊಳಗೆ ಬಿದ್ದೋಯ್ತು. ಸರ್ಕಾರ ರೇಟ್ ಆಗೈತೆ ಅಂದಾಗ ಅದನ್ನ ಬೀಳ್ಸಕ್ಕೆ ಏನು ಬೇಕೋ ಮಾಡ್ತಾವೆ ವಿನ ರೇಟ್ ಬಿದ್ದೋದಾಗ ಅದನ್ನ ಯಾವ ರೀತಿ ಕೈಲಿ ಹಿಡಿಬೇಕಂತೇಳಿ ಸರ್ಕಾರಗಳು ಇದುವರೆಗೂ ಯೋಚನೆ ಮಾಡಿರೋದನ್ನ ನಾವಂತೂ ಕಂಡಿಲ್ಲ.
ಸರ್, ಈಗ ಸರ್ಕಾರ ಯಾವ ರೀತಿ ದರವನ್ನು ನಿಗದಿಪಡಿಸ್ಬೇಕು?
ಇದಕ್ಕೆ ಒಂದು ಬೆಂಬಲ ಬೆಲೆ ಅಂದ್ರೆ ರೈತ ಎಷ್ಟು ಖರ್ಚು ಮಾಡಿರ್ತಾನೆ. ಈಗ ಒಂದು ಒಂದು ಬೆಂಕಿ ಪಟ್ಟಣ ತಯಾರು ಮಾಡಕ್ಕೆ ಎಷ್ಟು ಖರ್ಚಾಗ್ತತೆ, ಅವರು ಒಂದು ಇಷ್ಟು ಖರ್ಚಾಗಿರುತ್ತೆ, ನಮ್ದು ಇಷ್ಟು ದುಡ್ಡು ಅಂತೇಳಿ ನಿಗದಿ ಮಾಡಿರ್ತಾರೆ. ಆದ್ರೆ ರೈತ ನಾವು ಇವತ್ತು ನಾಲ್ಕು ಲಕ್ಷ ಖರ್ಚು ಮಾಡಿದೀವಿ ಅಂದ್ರೆ ಇದಕ್ಕೆ ಏನು ಬೆಲೆ ನಿಗದಿ ಮಾಡ್ಬೇಕು, ಅದು ಎಷ್ಟು ಸೂಕ್ತವಾಗಿ ಎಷ್ಟು ಎಷ್ಟು ಎಕರೆಗೆ ಎಷ್ಟು ಖರ್ಚು ಬರುತ್ತೆ ಏನು ಅಂತ ಅಂತೇಳಿ ಅದಕ್ಕೆ ಸೂಕ್ತವಾದ ಬೆಂಬಲ ಬೆಲೆ ಒಂದು ನಿಗದಿ ಆದ್ರೆ ರೈತಗೆ ಅದಕ್ಕಿಂತ ಒಂದು ಆ, ಪ್ರೋತ್ಸಾಹ ಇನ್ನೇನು ಬೇಕಿಲ್ಲ. ಸರ್ಕಾರ ಹೇಳ್ತಾರೆ ಸುಮ್ಮನೆ ನಾವು ಅವ್ರ ಆದಾಯ ದ್ವಿಗುಣ ಮಾಡ್ತೀವಿ, ಹಂಗ್ ಮಾಡ್ತೀವಿ, ಹಿಂಗ್ ಮಾಡ್ತೀವಿ ಅಂತ ಹೇಳ್ತಿದಾರೆ ವಿನ ಯಾವುದು ಸುಮ್ಮನೆ ಇಲ್ಲ. ಏನ ಏನ್ ಮಾಡಿದ್ರಿ ಅಂತ ಹೇಳಿದ್ರೆ ಮಣ್ಣು ಟೆಸ್ಟ್ ಮಾಡಿದ್ವಿ, ಅದ್ ಮಾಡಿದ್ವಿ, ಯಾವ್ದು ಇದುವರೆಗೆ ಯಾವ.